ನಮಸ್ಕಾರ ಪ್ರಿಯ ವೀಕ್ಷಕರಿಗೆ, Maniyar Foundation Charitable Trust Bagalkot Do or Die Kannada news ಚಾನಲ್ಗೆ ಸುಸ್ವಾಗತ. ಇವತ್ತಿನ ಸುದ್ದಿ, ಬೆಳಗಾವಿ ಜಿಲ್ಲೆಯ ಇತಿಹಾಸ ಪ್ರಸಿದ್ಧ ಕಿತ್ತೂರು ಕೋಟೆ ಆವರಣದಲ್ಲಿ ಇಂದು ಇಪ್ಪತ್ತೈದು ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತೈದು ಶನಿವಾರದಂದು ವೀರರಾಣಿ ಕಿತ್ತೂರು ಚನ್ನಮ್ಮ ಅವರ ಎರಡು ನೂರ ಒಂದನೆಯ ಜಯಂತ್ಯೋತ್ಸವ ಸಂಭ್ರಮಾಭಿವೃತವಾಗಿ ನಡೆಯಿತು. ಈ ಒಂದು ಕಾರ್ಯಕ್ರಮದಲ್ಲಿ ಹಲವಾರು ಜನ ಭಾಗಿಯಾಗಿ ಕಾರ್ಯಕ್ರಮಕ್ಕೆ ಯಶಸ್ವಿಯನ್ನು ತಂದುಕೊಟ್ಟಿದ್ದಾರೆ. ವರದಿ ನಾಗಪ್ಪ ಬಸರಕೋಡ್, ಬೈಲಹೊಂಗಲ.
ಏರ್ಪಡಿಸ್ತಕ್ಕಂಥ ಒಂದು ಸದಾವಕಾಶ ನಮ್ಮ ನಿಮ್ಮೆಲ್ಲರಿಗೆ ಒದಗಿ ಬಂದಿದೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಮೂರನೆಯ ದಿನದ ಉತ್ಸವದಲ್ಲಿ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ಕಿತ್ತೂರು ರಾಣಿ ವೀರ ಚನ್ನ ಈ ಒಂದು ಕಿತ್ತೂರಿನ ವಿಚಾರ ಸಂಕಿರಣದ ಉದ್ಘಾಟನೆಗೆ ಆಗಮಿಸಿರುವ ನಮ್ಮ ನಿಮ್ಮೆಲ್ಲರ ಜನಪ್ರಿಯ ಶಾಸಕರು ಬಾಬಾ ಸಾಹೇಬ್ ಪಾಟೀಲ್ರವರು ಉದ್ಘಾಟನೆ ನೆರವೇರಿಸಲಿಕ್ಕೆ ಆಗಮಿಸಿದ್ದಾರೆ. ಅವರನ್ನ ತಮ್ಮೆಲ್ಲರ ಪರವಾಗಿ, ಸಮಸ್ತ ನಾಡಿನ ಚಿಂತಕರ ಹಾಗೂ ತಜ್ಞರ ಪರವಾಗಿ ಅವರನ್ನು ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಸ್ವಾಗತ, ಸುಸ್ವಾಗತ. ಅವರಿಗೆ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹೂಗುಚ್ಛ ನೀಡಿ ಅವರನ್ನ ಸ್ವಾಗತಿಸಬೇಕಂತ ಹೇಳಿ ಅವರಲ್ಲಿ ವಿನಂತಿಸಿ, ವಿಚಾರ ಸಂಕಿರಣ ಸಮಿತಿಯ ಉಪನಿರ್ದೇಶಕರು, ಅಧ್ಯಕ್ಷರು ಅವರನ್ನ ಸ್ವಾಗತ.
ಹಾಂ, ಹೇಳ್ರಿ. ಹ್ಞೂ.
ಡಾಕ್ಟರ್ ಸಿ ಕೆ ನಾವಲಗಿ ಅವರು ಇಂದಿನ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡಿದ್ದಾರೆ.
ಹಾಂ.
ಅವರಿಗೆ ಮತ್ತೊಮ್ಮೆ ತಮ್ಮೆಲ್ಲರ ಪರವಾಗಿ ಶುಭ ಕೋರುತ್ತಾ ಮುಂದಿನದಾಗಿ.
ಹ್ಞೂ. ಹ್ಞೂ.
ಬದಲಾಗಿ ಅದು ಅಜ್ಞಾನವೆಂಬ ಕತ್ತಲೆಯನ್ನು ಹೋಗಲಾಡಿಸುವ ದೈವಿಕ ಶಕ್ತಿ ಹಾಗೂ ಜ್ಞಾನದ ಸಂಕೇತವಾಗಿದೆ. ಇಂತಹ ದೀಪವನ್ನು ಪ್ರಜ್ವಲಿಸುವುದರ ಮೂಲಕ ಈ ವಿಶೇಷ ಸುಂದರ ಕಾರ್ಯಕ್ರಮದ ಉದ್.
ಸಂಕೀರ್ಣದ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂಥ ನಮ್ಮ ಡಿ ಡಿ ಪಿ ಆದಂಥ ಲೀಲಾವತಿ ಹಿರೇಮಠರೇ, ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂಥ ಡಾಕ್ಟರ್ ಸಿ ಕೆ ನಾವಲಗಿ ಅವರೇ, ಅದೇ ರೀತಿಯಾಗಿ ಎರಡು ವಿಚಾರಗೋಷ್ಠಿಯಲ್ಲಿದ್ದಾವು, ಎಲ್ಲರೂ ಸೇರಿ ಒಂದೇ ವೇದಿಕೆಯಲ್ಲಿ ಎಲ್ಲರಿಗೂ ಕೃತಜ್ಞತೆ ಸಲ್ಲಿಸುವಂತ ಮಾಡ್ತೀನಿ. ಡಾಕ್ಟರ್ ಪದ್ಮಿನಿ ನಾಗರಾಜ್ ಅವರೇ, ಗಂಗಾಧರ್ ದೊಡ್ಡವಾಡ ಅವರೇ, ಆ, ರವಿ ಭಜಂತ್ರಿ ಅವರು ಕೈಪಿಡಿ ವೃತ್ತದಿಂದ ಹೊರಗೆ ಬಂದ್ರೆ ಯಾರಿಗೆ ಆಸಕ್ತಿ ಐತೆ ಅಟ್ಲೀಸ್ಟ್ ಅವ್ರಿಗೆ ಆ ಇತಿಹಾಸವನ್ನು ಓದ್ಕೊಂಡ ಹೊಸ ಪೀಳಿಗೆಗೆ ತಿಳಿಸ್ಕೊಡಕ್ಕೆ ಅನುಕೂಲ ಆಗ್ತದೆ. ಆ ದೃಷ್ಟಿಕೋನ ಸಾಕಷ್ಟು ಮಹನೀಯರು ಅದಾರ, ಇನ್ನು ಅವ್ರು ಬೆಳಕಿಗೆ ಬಂದಿಲ್ಲ. ಕಿತ್ತೂರು ಚೆನ್ನಮ್ಮಾಜಿ ಅವ್ರ ಹಿಂದೆ ಭಾಳಷ್ಟು ಮಂದಿ ಅದಾರ.
ಸಣ್ಣ ಹಾಳಾಗಿ ಹೋಯ್ತು, ಕಿತ್ತೂರು ಹಾಳಾಗಿ ಹೋಯ್ತು, ಕೋಟೆ ಮುರಿದು ಬಿತ್ತು, ನೋಡ್ತಾ ಇದ್ದೀರಿ ನೀವು. ಹಿಂಗಾದ ಮೇಲೆ ಬ್ರಿಟಿಷರಿಗೆ ಸಿಟ್ಟು ಇನ್ನೂ ಇತ್ತು. ಹಂಗಾಗಿ ನಮ್ಮ ಹೆಣ್ಮಕ್ಕಳ ಮೇಲೆ ಅವರು ಅಗೌರವದಿಂದ ನಡ್ಕೊಳಕತ್ತರು, ಅನುಚಿತವಾಗಿ ವರ್ತಿಸೋದಕ್ಕೆ ಶುರು ಮಾಡಿದ್ರು. ನಮ್ಮ ಹೆಣ್ಮಕ್ಕಳನ್ನ ಬೂಟಗಾಲಿನಿಂದ ಒದ್ಯಾಕತ್ರ. ಆಗ ಕೆಲವು ಹೆಣ್ಮಕ್ಕಳು ಕೆಲವು ಹೆಣ್ಮಕ್ಕಳು ತಿರುಗಿ ತಮ್ಮ ಚಪ್ಪಲಿಯಿಂದ ಬ್ರಿಟಿಷ್ ಅಧಿಕಾರಿಗಳನ್ನ ಹೊಡೆದದ್ದುಂಟು, ಅದು ದಾಖಲಾಗಿದೆ. ಅವರು ಹಾಗೆ ಚಪ್ಪಲಿಯಿಂದ ಹೊಡೆದಾಗ ಮರಳಿ ಗುಂಡು ಹಾಕಿದ್ದಾರೆ, ಅವರು ಸತ್ತು ಹೋಗಿದ್ದಾರೆ. ಇದೇ ಬೈಲಹೊಂಗಲ್ ತಾಲೂಕಿನ ನಾಗನೂರಿನಲ್ಲಿ ನಾಗವ್ವ ಅನ್ನತಕ್ಕಂಥವಳ ಪರಿಸ್ಥಿತಿ ಹೀಗಾಗಿದೆ. ಅಲ್ಲದೆ ಬೆಳಗಾವಿಯಲ್ಲಿ ಕಾಯಿಪಲ್ಯ ಮಾಡತಕ್ಕಂಥ ಬಸವ್ವ ಕಳಸನ್ನವರು ಅನ್ನತಕ್ಕಂಥ ಒಬ್ಬ ಹೆಣ್ಮಗಳು, ಅವಳು ಬ್ರಿಟಿಷ್ ಅಧಿಕಾರಿಯನ್ನು ಚಪ್ಪಲಿಯಿಂದ ಪಡೆದು ಅವಳ ಗುಂಡಿನೇಟಿಗೆ ಬಲಿಯಾದರು. ಅವರು ಇಂಥವರು ನೂರಾರು ಜನ. ಇವರೆಲ್ಲ ಯಾಕೆ ಯಾಕೆ ಹೀಗೆ ಮಾಡಿದ್ರು? ತಮ್ಮ ಗೌರವ ಕಾಪಾಡಿಕೊಳ್ಳೋದಕ್ಕೆ, ತಮ್ಮ ಸ್ವಾಭಿಮಾನ. ಈ ಸ್ವಾಭಿಮಾನದ ಕಿಚ್ಚು ಇಂತಹ ನಮ್ಮ ಕನ್ನಡದ ಹೆಣ್ಮಕ್ಕಳಲ್ಲಿ ಯಾರಿಂದ ಬಂತು ಅಂತ ಕೇಳಿದ್ರೆ ಚೆನ್ನಮ್ಮನಿಂದ. ಅದಕ್ಕಾಗಿ ನಾನು ಮೇಲಿಂದ ಮೇಲೆ ಹೇಳೋದು, ಚೆನ್ನಮ್ಮ ಸಾಮಾನ್ಯ ಅಲ್ಲ. ಬಿ ಎ ಸಾಲ ದೊರೆ ಅನ್ನತಕ್ಕಂತಹ ಜಗತ್ ಪ್ರಸಿದ್ಧ ಇತಿಹಾಸಕಾರ ಚೆನ್ನಮ್ಮನ ಬಗ್ಗೆ ಬಹಳ ಮಹತ್ವದ ಕೆಲವು ಮಾತುಗಳನ್ನು ಆಡ್ತಾನೆ. ಆ ಮಾತುಗಳನ್ನೆಲ್ಲ ಹೇಳೋದಕ್ಕೆ ನನಗಿಲ್ಲಿ ವೇಳೆ ಇಲ್ಲ. ಇಂತಹ ಅಂತಾರಾಷ್ಟ್ರೀಯ ಜಗತ್.